ಯಾವಾಗ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣ ಹೊರಗೆ ಬಂದಿತ್ತು, ಆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿದಂತೆ ಡಿ ಗ್ಯಾಂಗ್ ಭಾಗವಹಿಸಿದೆ ಎನ್ನುವಂತ ಸುದ್ದಿಗಳು ಬಂದಾಗ ಪೊಲೀಸರು ಅತ್ಯುತ್ತಮವಾಗಿ ಇದನ್ನು ತನಿಖೆ ಮಾಡ್ತಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಅದ್ಭುತವಾಗಿ ಕಲೆಕ್ಟ್ ಮಾಡ್ತಿದ್ದಾರೆ. ಅವರಿಗೆ ಹ್ಯಾಟ್ಸ್ ಆಫ್ ಎನ್ನುವಂತ ಮಾತುಗಳು ಇಡೀ ರಾಜ್ಯಾದ್ಯಂತ ಕೇಳಿ ಬಂದಿತ್ತು. ಆದರೆ ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಸಾಕ್ಷಿ ನಾಶ ಮಾಡುವಂತ ಪ್ರಯತ್ನಗಳು ಒಳ ಒಳಗೆ ಆಗ್ತಾ ಇದೆಯಾ? ಸರ್ಕಾರದಲ್ಲಿರುವಂತಹ ಸಚಿವರೊಬ್ಬರು, ಶಾಸಕರುಗಳು, ರಾಜಕೀಯ ಮುಖಂಡರುಗಳು ಎಲ್ಲರೂ ಸೇರಿ ದರ್ಶನ್ ಅವರನ್ನ ಬಚಾವ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದಾರಾ ಅನ್ನುವಂತ ಪ್ರಶ್ನೆ ಸದ್ಯಕ್ಕೆ ಆಗ್ತಾ ಇರುವಂತ ಬೆಳವಣಿಗೆಗಳನ್ನ ನೋಡಿದಾಗ ಗೊತ್ತಾಗ್ತಾ ಇರುವಂತದ್ದು. ಕಾರಣ ಇಷ್ಟೇ, ಯಾವಾಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ಗೆ ಇವರು ಪೆಂಡಲ್ ಹಾಕಿದ್ರು, ಶಾಮಿಯಾನ ಹಾಕಿದ್ರು, ಅವರು ಕೇಳಿದಂತ ವಸ್ತುಗಳನ್ನ ಇವರು ಕೊಟ್ಟರು, ಆಗ ಇಂಥದ್ದೊಂದು ಪ್ರಶ್ನೆಗಳು ಬರೋಕೆ ಶುರುವಾಯಿತು. ಹಾಗಾದ್ರೆ ದೊಡ್ಡವರು ದರ್ಶನ್ ಅವರನ್ನ ಬಚಾವ್ ಮಾಡಕ್ ಹೋಗ್ತಿದ್ದಾರಾ? ಬರ್ತಾ ಬರ್ತಾ ತನಿಖೆ ಎಲ್ಲೋ ಸೈಲೆಂಟ್ ಆಗ್ತಿದೆ ಅನ್ನುವಂತ ಅನುಮಾನ ಬರ್ತಾ ಇದೆ. ಉಪ್ಪಿಗ್ಯಾಕೆ ಆತಂಕ, ನ್ಯಾಯ ಕೊಡಿ ಅಂದಿದ್ದೇಕೆ ಹಾಗಾದ್ರೆ ಕಿಚ್ಚ ಸುದೀಪ್? ಶಾಮಿಯಾನ ಹಾಕಿದ ಬಳಿಕ ರಾಜ್ಯದ ಜನರಲ್ಲಿ ಅನುಮಾನ ಶುರುವಾಗಿದೆ. ಒಳಗೊಳಗೆ ಏನೇನಾಗ್ತಾ ಇದೆ, ಏನೇನ್ ನಡೀತಿದೆ, ಕೇಸ್ ಮುಚ್ಚಿ ಹೋಗುತ್ತೋ, ಸರಿಯಾದ ಹಾದಿಯಲ್ಲಿ ಕೇಸ್ ತನಿಖೆ ಆಗುತ್ತೋ, ರೇಣುಕಾ ಪತ್ನಿ ಸಹನಾ ಪರ ಇಡೀ ರಾಜ್ಯ ನಿಂತಿದ್ಯಾಕೆ ಹಾಗಾದ್ರೆ? ದರ್ಶನ್ಗೆ ಬೇಲ್ ಕೊಡಿಸೋ ಪ್ರಯತ್ನ ನಡೀತಾ ಇದೆಯಾ, ಒಳಗೊಳಗೆ ನಡೀತಾ ಇದೆಯಾ? ಈ ಕೇಸನ್ನ ವೀಕ್ ಮಾಡಿ ಸುಮ್ಮನಹಳ್ಳಿಯಲ್ಲಿ ಹೇಗೆ ರೇಣುಕಾ ಸ್ವಾಮಿಯ ಮೃತದೇಹವನ್ನ ಎಸೆದ್ರು, ಈ ಪ್ರಕರಣವನ್ನು ಹಾಗೆ ಮೋರೆಗೆ ಎಸೆದು ಬಿಡ್ತಾರಾ? ರಾಜ್ಯಾದ್ಯಂತ ಭಾರಿ ಪ್ರತಿಭಟನೆ ಶುರುವಾಗುತ್ತಾ ಇದರ ವಿರುದ್ಧ. ಹಾಗಾದ್ರೆ ರೇಣುಕಾಸ್ವಾಮಿ ಕೇಸ್ನಲ್ಲಿ ಹಾಗಾದ್ರೆ ಸಾಕ್ಷಿಗಳ ನಾಶ ಮಾಡುವಂತ ಪ್ರಯತ್ನಗಳಾಗ್ತಾ ಇದೆಯಾ? ದೊಡ್ಡವರ ಕೈವಾಡ, ದೊಡ್ಡವರ ಪ್ರಕರಣ, ದೊಡ್ಡವರ ಕೈವಾಡ. ಒಂದು ಹೈ ಪ್ರೊಫೈಲ್ ಕೇಸ್ ಇದು. ಕನ್ನಡ ಚಿತ್ರರಂಗದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಬ್ಬ ನಟರ ವಿರುದ್ಧ ಇಂಥದ್ದೊಂದು ಮರ್ಡರ್ ಕೇಸ್ ದಾಖಲಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಯಾರ ವಿರುದ್ಧವೂ ಕೂಡ ಇಂಥದ್ದೊಂದು ಅಪವಾದ, ಆರೋಪ ಯಾರ ವಿರುದ್ಧವೂ ಬಂದಿರಲಿಲ್ಲ. ಎಂತಿಂಥ ಮೇರು ನಟರುಗಳಿದ್ರು ಕರ್ನಾಟಕದಲ್ಲಿ, ಸ್ಯಾಂಡಲ್ವುಡ್ ಅನ್ನ ಆಳಿದಂಥ ಮೇರು ನಟರುಗಳು, ರಾಜ್ಕುಮಾರ್, ಅಂಬರೀಶ್, ಶಂಕರ್ನಾಗ್, ಎಂತಿಂಥ ಮೇರು ನಟರುಗಳು ಈ ಕನ್ನಡ ಚಿತ್ರರಂಗವನ್ನ ಮುಗಿಲೆತ್ತರಕ್ಕೆ ತೆಗೆದುಕೊಂಡು ಹೋದಂತ ಉದಾಹರಣೆಗಳಿತ್ತು. ಆದರೆ ಯಾವಾಗ ದರ್ಶನ್ ವಿರುದ್ಧ ಇಂಥದ್ದೊಂದು ಆರೋಪ ಬಂತು, ಆಗ ತನಿಖೆ ಶುರುವಾಯಿತು. ತನಿಖೆಯನ್ನು ಮೊದಲು ಶುರುವಾಯಿತು. CCTV ಫುಟೇಜ್ಗಳನ್ನ ಕಲೆಕ್ಟ್ ಮಾಡಿದ್ರು, ಅದಕ್ಕೆ ಬೇಕಾದಂತಹ CDR, tower location ಇತ್ಯಾದಿ ಇತ್ಯಾದಿ ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ತಾ ಹೋದ್ರು. ಯಾವಾಗ ಇವರು ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಶಾಮಿಯಾನನ್ನ ಹಾಕಿದ್ರು, ಆರೋಪಿಗಳನ್ನ ರಕ್ಷಣೆ ಮಾಡುವ ಪ್ರಯತ್ನವನ್ನ ಮಾಡಿದ್ರು, ಯಾವಾಗ ಇದರ ವಿರುದ್ಧ ದೊಡ್ಡ ಮಂದಿ ಅಂತ ಅನಿಸ್ಕೊಂಡವರು ಧ್ವನಿ ಎತ್ತೋದಕ್ಕೆ ಹಿಂದೇಟನ್ನ ಹಾಕಿದ್ರು, ಆಗ ಶುರುವಾಯಿತು ನೋಡಿ ಈ ಪ್ರಕರಣ ಎಲ್ಲಿಗೆ ಹೋಗ್ತಾ ಇದೆ.
ಪೊಲೀಸ್ ಇಲಾಖೆಯವರು ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ ಎನ್ನುವಂತ ಮಾತುಗಳು ರಾಜ್ಯದ ಜನರಲ್ಲಿ ಇದ್ದಾಗಲೂ ಕೂಡ ಯಾರೋ ಕಾಣದ ಕೈಗಳು, ಪ್ರಭಾವ ಇದ್ದವರು, ಅಧಿಕಾರ ಇದ್ದವರು ಸಾಕ್ಷಿಗಳನ್ನ ನಾಶ ಮಾಡುವ ಪ್ರಯತ್ನವನ್ನು ಮಾಡ್ತಿದ್ದಾರೆ ಎನ್ನುವಂತ ಮಾತುಗಳು ಬರೋಕ್ ಶುರುವಾಯಿತು. ಯಾವ ರಾಜ್ಯದ ಜನ ಪೊಲೀಸರನ್ನ ಒಪ್ಪಿಕೊಂಡಿದ್ರೋ ಅವರ ವಿರುದ್ಧವೇ ಅಸಮಾಧಾನದ ಮಾತುಗಳು ಬರ್ತಾ ಇತ್ತು. ನಿನ್ನೆ ನಟ ಸುದೀಪ್ ಮತ್ತು ಇವತ್ತು ಉಪೇಂದ್ರ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ, ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು ಅಂತ.